ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡಿ, ಇವಾಗ ತಾನೇ ನಾವು ಎದ್ದಿದ್ದೀವಿ, ಇವಾಗ ತಾನೇ. ನೋಡಿ ಫ್ರೆಂಡ್ಸ್, ಇವಾಗ ತಾನೇ ಎಲ್ಲ ನಾವು ಎದ್ದಾಳ್ತಾ ಇದ್ದೀವಿ. ಗ್ರೀನ್ ಹೌಸ್ ಇದು. ನೋಡಿ, ಮೇಕೆ ಮರಿ ಇದು ಎರಡು ಹಾಕಿದೆ. ಬಾ ಬಾ. ನೋಡಿ ಫ್ರೆಂಡ್ಸ್, ಇದೆ ಗ್ರೀನ್ ಹೌಸ್ ಇದು. ಇದರಲ್ಲಿ ನಾವು ಸ್ಟೇ ಇರೋದು. ನೈಟ್ ಹೊತ್ತು ಇದರಲ್ಲಿ ಆಲ್ಟು. ನೋಡಿ, ಕುರಿಗಳು ಯಾವ ಥರ ಮಲ್ಕೊಂಡಿದ್ದೇವೆ ಅಂತಾರೆ. ಸುತ್ತ ನೆಟ್ಟು ಹಾಕಿದ್ದೀವಿ ಈ ಕಡೆ, ಸುತ್ತ ಈ ಕಡೆ ಎಲ್ಲ ನೆಟ್ಟಿದೆ. ನೋಡಿ, ಇದು ಮೇಕೆ ಮರಿ. ನೋಡಿ, ಕತ್ತೆ ಒಂದು ಮರಿ ಹಾಕಿದೆ ಕತ್ತೆ ನಮ್ಮದು. ನೋಡಿ ಫ್ರೆಂಡ್ಸ್, ಇದ್ರದ್ದೇ ಮರಿ ಇದು, ಕತ್ತೆ ಮರಿ ಗಂಡು. ಅದೇ ಒಂದು 20 ಡೇಸ್ ಆಯ್ತು ಹಾಕಿದ್ದು. ನೋಡಿ, ಅಲ್ಲೊಂದು ಕತ್ತೆ ಇದೆ. ನೋಡಿ ಫ್ರೆಂಡ್ಸ್, ಟೈಮಲ್ಲಿ 10:45 ಆಯಿತು. ಕುರಿ ಬಿಟ್ಕೊಬಂದು ಮೇಸನ ಅಂತಾನ. ನೋಡಿ, ಕತ್ತೆ ಮರಿ ಯಾವ ಥರ ಡ್ಯಾನ್ಸ್ ಆಡ್ತಿದೆ ಅಂತಾನ. ನೋಡಿ, ಕುಣಿದಾಡ್ತಾ ಇಲ್ಲ ಕತ್ತೆ ಮರಿ. ನೋಡಿ, ಕತ್ತೆ ಕತ್ತೆ ಇದೆ. ಹಸು ಟೈಮಲ್ಲಿ 10:45 ಆಯಿತು. ಬಿಟ್ಕೊಬಂದು ಮೈಸನ ಅಂತ ಬೈಲಿಗೆ ಬಂದಿದ್ದೀವಿ. ನೋಡಿ, ಎಲ್ಲ ಒಂದು 20 ದಿವಸ ಆಯಿತು ಮರಿ ಹಾಕಿ ಕತ್ತೆ ಇದು. ಅದು ಗಂಡು ಕತ್ತೆ, ಇದು ಹೆಣ್ದು. ನೋಡಿ, ಯಾವುದೋ ದೊಡ್ಡ ಒಂದು ಫ್ಯಾಕ್ಟ್ರಿ ಇದೆ ಇಲ್ಲಿ. ಈ ಕಡೆ ಬಂದಿದ್ದೆ ಮೇಸನ ಅಂತ. ಮೇಯ್ತಾ ಬೈಲಾಗಲ್ಲಿ ಹಸು ಹಸು ಮೇಯ್ತಾ ಇದೆ ಇಲ್ಲಿ. ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತನ. ಸಿಕ್ಕಾಪಟ್ಟೆ ಮಳೆ ಬರೆ ಬರಾಗಿದೆ. ಸರಿ, thank you. ನೋಡಿ ಫ್ರೆಂಡ್ಸ್, ಇಲ್ಲೇ ಬೈಲಲ್ಲಿ ಕುರಿ ಮೇಯ್ಸಿರೋದು. ಯಾವುದೋ ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಇಲ್ಲಿ. ಏನೋ ಕೆಲಸ ಮಾಡ್ತಾ ಇದ್ದಾರೆ ಒಳಗಡೆ, ಸೌಂಡ್ ಬರ್ತಾ ಇದೆ ಒಳಗಡೆ ಅಂತನ. ನೋಡಿ ಕತ್ತೆ, ನೋಡಿ ಕತ್ತೆ ಮರಿ, ಕತ್ತೆನ ಕತ್ತೆ ಮರಿ ಇದೆ ನೋಡಿ.
ದೊಡ್ಡ ಬೈಲಿದು, ತುಂಬ ಮಳೆ ಬರೋ ಬರೋ ಆಗಿದೆ. ಕುರಿ ಮೇಯ್ಸಂತ ಈ ಕಡೆ ಹೊಡ್ಕೊಂಡ್ ಬಂದಿದ್ದೀವಿ. ನೋಡಿ, ಮೇಕೆ ಗಿಡ ಕಡಿಗೆ ಹೋಗಿದೆ. ಚೀಪೆ ಚೀಪೆ ಗಿಡ ಇದು. ನೋಡಿ ಫ್ರೆಂಡ್ಸ್, ಹುಲ್ಗಳು ಯಾವ ಥರ ಮೇಯ್ತೈತೆ ಅಂತ. ನೋಡಿ ಕತ್ತೆ, ಅಲ್ಲಿ ಗಂಡು ಕತ್ತೆ ಇದೆ, ಹೆಣ್ಗತ್ತೆ. ಹೆಣ್ಗತ್ತೆ ಮರಿ ಹಾಕಿದೆ. ಅವಲೇ ಒಂದು 20 ದಿವಸ ಆಯ್ತು ಮರಿ ಹಾಕಿ. ಸುತ್ತ ಲೇಔಟ್ ಕಾಂಪೌಂಡು ಒಳಗಡೆ ಬಿಟ್ಕೊಂಡು ಮೇಯಿಸ್ತಾ ಇದ್ದೀವಿ ಇಲ್ಲಿ. ತುಂಬಾ ಜನ ಗಲಾಟೆಗಳು ಮಾಡ್ತಾರೆ ಇಲ್ಲಿ, ಆದ್ರೂ ಮೇಯಿಸ್ತಾ ಇದೀವಿ ಕುರಿಗಳನ್ನ. ನೋಡಿ, ಇದು ಜಾಲಿ ಗಿಡ. ಈ ಕಡೆ ಗಿಡ ಇಕ್ಕಿದ್ದಾರೆ, ಗಿಡ ಸೈಡಲ್ಲಿ. ಆ ಕಡೆ ಕುರಿ ಹೋಗ್ತಾ ಅಂತ ಈ ಕಡೆ ಹೊಡ್ಕೊಂತ ಇದೀವಿ ಇವಾಗ.